ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕಲ್ಲಿ ತುಂಬ ಇಂಪಾರ್ಟೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಬ್ರೈಡಲ್ ಡಿಸೈನ್ಗೆ ಯೂಸ್ ಮಾಡುವಂಥ ಡಿಸೈನನ್ನು ನಾನು ಈಗ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಕಲಿತ್ರೆ ನೀವು ಸಾವಿರಾರು ರೂಪಾಯಿ ಒಂದು ಬ್ಲೌಸ್ಗೆ ನೀವು ಒಂದು ತ್ರೀ ತೌಸಂಡ್ವರೆಗೂ ಚಾರ್ಜನ್ನು ಮಾಡ್ಬೋದು. ಬನ್ನಿ, ಈಗ ನಾನು ಸರ್ಕಲ್ ಹಾಕೋ ಹಾಕೋತಾ ಇದ್ದೀನಿ, ನೋಡ್ತಾ ಇದ್ದೀರಾ. ನನ್ನ ಮಾತಿನ ಜೊತೆಗೆ ವೀಡಿಯೋನ ಅಬ್ಸರ್ವ್ ಮಾಡಿ. ಈಗ ಎಲ್ಲೆಲ್ಲಿ ನಾನು ಡಾಟ್ಸ್ ಹಾಕಿದ್ದೀನಲ್ಲ ಅಲ್ಲೆಲ್ಲ ಫ್ಲವರ್ ರೀತಿ ಬರುತ್ತೆ ಈ ಡಿಸೈನು. ಈ ಡಿಸೈನ್ಗೆ ನಾವು ಯಾವ ರೀತಿ ವರ್ಕ್ ಮಾಡ್ತೀವಿ ನೋಡಿ, ಬ್ರೈಡಲ್ ವರ್ಕು, ಅದನ್ನು ಈ ವಿಡಿಯೋದಲ್ಲಿ ಫುಲ್ಲು ತೋರಿಸ್ಕೊಡ್ತೀನಿ. ಇದನ್ನು ಮಿಸ್ ಮಾಡ್ದಂತೆ ಸ್ಕಿಪ್ ಮಾಡ್ದಂತೆ ನೋಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ. ಎಲ್ಲ ಪೆಟಲ್ಸು ಒಂದೇ ಡಿಸೈನಲ್ಲಿ ಬರಬೇಕು, ಒಂದೇ ಸಮವಾಗಿ ಬರಬೇಕಾಗತ್ತೆ ನೋಡಿ. ಈಗ ಈ ರೀತಿ ಆಗಿದೆ. ಇದನ್ನು ನಾವು ಕೈಯಲ್ಲೇ ಮಾಡ್ಬೋದು, ನಾವು ಟ್ರೇಸಿಂಗ್ ಮಾಡುವಂಥ ಅವಶ್ಯಕತೆಯೇ ಇರಲ್ಲ. ಈಗ ಇದಕ್ಕೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ, ಕೊನೆವರೆಗೂ ನೋಡಿ ಫ್ರೆಂಡ್ಸ್, ತುಂಬಾ ಹೆಲ್ಪ್ ಆಗುತ್ತೆ. ನೀವು ಒಂದು ದಿನಕ್ಕೆ ನೀವು ಆರಾಮಾಗಿ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ನೀವು ಬಿಗಿನರ್ಸ್ ಆದರೆ ಎರಡು ದಿವಸಕ್ಕೆ ಕಂಪ್ಲೀಟ್ ಮಾಡ್ಬೋದು. ನೆಕ್ಲೈನನ್ನು ಮಾಡಿ ನೀವು ಈ ರೀತಿ ಮಾಡ್ಕೊಂಡು ಹೋದರೆ ಆರಾಮಾಗಿ ನೀವು ಕಟಿಂಗು ಸ್ಟಿಚಿಂಗ್ ಕಲ್ತಿದ್ರಂತೂ ಇದ್ದದ್ದು ನೀವು ಲಕ್ಷಾಂತರ ರೂಪಾಯಿಯನ್ನು ದುಡಿಬೋದು. ಅಷ್ಟು ಅನುಕೂಲ ಇದೆ. ನೀವು ಕಟಿಂಗ್ ಸ್ಟಿಚಿಂಗ್ ಕಲಿತು ನೀವು ಆರಿ ವರ್ಕನ್ನು ಜೊತೆಗೆ ಕಲಿತ್ರೆ, ನೀವು ವರ್ಕು ಮಾಡಿ ಜೊತೆಗೆ ಬ್ಲೌಸನ್ನು ನಾವು ಸ್ಟಿಚಿಂಗ್ ಮಾಡಿ ಸ್ಟಿಚ್ ಮಾಡಿಕೊಡೋದ್ರಿಂದ ನೀವು ದಿನಕ್ಕೆ ಒಂದು ಮೂರು ಸಾವಿರ ರೂಪಾಯಿ ಮೇಲೆ ಸಂಪಾದನೆ ಮಾಡ್ಬೋದು. ತುಂಬಾ ಹೆಲ್ಪ್ ಆಗುತ್ತೆ. ನೀವು ಕಲಿತಾದ್ಮೇಲೆ ಇವೆಲ್ಲ ನಿಮಗೆ ಫಾಸ್ಟ್ ಬಂದೇ ಬರುತ್ತೆ, ನೀವು ಆವಾಗ ಸಂಪಾದನೆ ಮಾಡೇ ಮಾಡ್ಬೋದು ನೋಡಿ. ಫಸ್ಟು ನಾನು ಇದಕ್ಕೆ ಗೋಲ್ಡ್ ಶುಗರ್ ಬೀಡ್ಸಲ್ಲಿ ನಾನು ಅದಕ್ಕೆ ಡಿಸೈನನ್ನು ಮಾಡ್ತಾಯಿದ್ದೀನಿ. ಎರಡೆರಡಕ್ಕೆ ಡಿಸೈನನ್ನು ಮಾಡ್ತಾಯಿದ್ದೀನಿ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಎರಡೆರಡಕ್ಕೆ ಡಿಸೈನನ್ನು ಮಾಡ್ತಾ ಇರುವಂಥದ್ದು ನೋಡಿ. ಈ ರೀತಿ ಎರಡೆರಡಕ್ಕೆ ಲಾಕ್ ಮಾಡಿ, ಎರಡೆರಡಕ್ಕೆ ಲಾಕ್ ಮಾಡಿದಾಗ ಫಿಟ್ಟಾಗಿ ಕೂರುತ್ತೆ. ಅದಕ್ಕೋಸ್ಕರ ಈ ರೀತಿ ಫುಲ್ಲು ನಾವು ಏನು ಎಂಟು ಪೆಟಲ್ಸ್ ಬಂದಿದೆ, ಎಂಟು ಪೆಟಲ್ಸ್ಗೂ ನಾವು ಇದೇ ರೀತಿ ನಾವು ರೆಡಿ ಮಾಡ್ಕೊಂಡ್ರೆ ಆದ ನಂತರ ನಾವು ಅದನ್ನು ಏನು ಮಾಡಬೇಕು ಅಂತ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ಎಲ್ಲನೂ ನೋಡಿ ತಿಳ್ಕೊಳ್ಳಿ, ಜೊತೆಗೆ ಅದನ್ನು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ತುಂಬಾ ಹೆಲ್ಪ್ ಆಗುತ್ತೆ ಈ ರೀತಿ ಬ್ರೈಡಲ್ ಡಿಸೈನ್ ಎಲ್ಲ ಮಾಡೋದ್ರಿಂದ. ನೋಡಿ, ಎರಡೆರಡೆ ಎರಡೆರಡೆ ತಗೊಂಡು ನಾವು ಇದನ್ನು <clears throat> ready ಮಾಡ್ಕೋತಾ ಬರ್ಬೋದು. ನಿಮಗೆ ಟೈಲರಿಂಗ್ ಜೊತೆಗೆ ಆರಿ ವರ್ಕ್ ಇರುವುದು ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೀವು ಬರೀ ಆರಿ ವರ್ಕೆ ವರ್ಕೆ ಕಲಿತು ನಿಮಗೆ ಮಾರ್ಕಿಂಗ್ ಮಾಡೋಕ್ಕೆ ಬರಲ್ಲ ಅಂದರೆ ತುಂಬಾ ಹಿಂಸೆ ಆಗುತ್ತೆ. ನಿಮಗೆ ಟೈಲರ್ಗಳು ಮಾರ್ಕ್ ಮಾಡಿ ಕೊಡಬೇಕು, ನಂತರ ನೀವು ಅದಕ್ಕೆ ವರ್ಕ್ ಮಾಡಬೇಕು. ಬೇಸಿಕ್ ನಾಲೆಡ್ಜ್ ಆದರೂ ಖಂಡಿತವಾಗ್ಲೂ ಆರಿ ವರ್ಕ್ ಕಲಿಯುವಂಥವರಿಗೆ ಒಂದು ಮಾರ್ಕಿಂಗ್ ಮಾಡುವಷ್ಟಾದರೂ ಬೇಸಿಕ್ ನಾಲೆಡ್ಜು ಬೇಕಾಗತ್ತೆ. ಅದಕ್ಕೋಸ್ಕರ ಅದ್ರ ಜೊತೆ ಇದು ಇದ್ದರೆ ತುಂಬ ಟೂ ಎರಡು ಕಾಂಬಿನೇಷನಲ್ಲಿ ತುಂಬಾ ಚೆನ್ನಾಗಿ ನೀವು ಇದನ್ನು ವರ್ಕ್ ಮಾಡಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಲಿತು ಸ್ಟಾರ್ಟ್ ಮಾಡಿದ್ರೆ ಆರಾಮಾಗಿ ನಿಮ್ಮ ಕಸ್ಟಮರು ಜಾಸ್ತಿ ಆಗ್ತಾರೆ, ನಿಮ್ಮ ಬಿಸ್ನೆಸ್ ಏನಿದೆ ಅದು ಇನ್ಕ್ರೀಸ್ ಆಗುತ್ತೆ, ನಿಮ್ಮ ತಿಂಗಳು ಸಂಪಾದನೆ ಏನಿದೆ ಹೊರ್ಗಡೆ ಹೋಗಿ <clears throat> ಏನು ದುಡಿತಾರಲ್ಲ ಅದಕ್ಕಿಂತ ಏನು ಕಡಿಮೆ ಇಲ್ಲ. ತುಂಬಾ ಮನೆಯಲ್ಲೇ ಕೂತು ನಿಮಗೆ ಜಾಸ್ತಿ ಕಸ್ಟಮರ್ ಆದರು ಅಂತ ಆದಮೇಲೆ ನೀವು ಬೇಕಂದರೆ ಒಂದು ಶಾಪ್ ಇಟ್ಕೊಂಡು ನೀವು ಬಿಸ್ನೆಸ್ಸನ್ನು ಗ್ರೋತ್ ಮಾಡ್ಕೋಬೋದು. ಅದಕ್ಕಿಂತ ನಿಮ್ಮ ಮನೆಯಲ್ಲೇ ಎಲ್ಲ ಸೌಲಭ್ಯ ಇದೆ, ನಾವು ಮಾಡ್ಕೊತೀವಿ ಅಂತಂದರೆ. ಮತ್ತು ಇದಕ್ಕೆ ಜಾಸ್ತಿ ಖರ್ಚು ಆಗೋಲ್ಲ ಫ್ರೆಂಡ್ಸ್, ಏನು ಅಂಥ ಖರ್ಚೇನು ಬೀಳಲ್ಲ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನೆಕ್ಲೈನ್ ಎಲ್ಲ ಮಾಡಿ ನೆಕ್ಗೆ ಬ್ರೈಡಲ್ ವರ್ಕ್ ಮಾಡ್ತಾಯಿದ್ದೀನಿ ಒಂದು, ನಿಮಗೆ ತೋರಿಸ್ಬೇಕು ಅಂತಲೇ. ಅದನ್ನು ಖಂಡಿತ ಮಿಸ್ ಮಾಡ್ದಂತೆ ಹಾಕ್ತೀನಿ, ಖಂಡಿತವಾಗ್ಲೂ ನೋಡಿ. ಅದಕ್ಕೆ ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ವರೆಗೂ ಆಗುತ್ತೆ ಆ ಬ್ಲೌಸ್ ಸ್ಟಿಚಿಂಗು ನಾವು ಮಾಡಿ ಕೊಡುವಂಥದ್ದು, ವರ್ಕ್ ಮಾಡಿ ಅದನ್ನು ಹಾಕ್ತೀನಿ ನೋಡಿ. ನೋಡಿ ಆಲ್ಮೋಸ್ಟ್ ಇದು ಫುಲ್ಲು ಪೆಟಲ್ಸ್ಗೆಲ್ಲ ಶುಗರ್ ಬೀಡ್ಸನ್ನು ಆ್ಯಡ್ ಮಾಡಾಗಿದೆ. ಮತ್ತು ಒಬ್ಬ ವ್ಯೂವರ್ಸ್ ಕೇಳಿದರು, ಇದು gold bead sugar beads black ಬರಲ್ವಾ ಅಂತ. ಖಂಡಿತ ಬರಲ್ಲ. ಈಗಾಗಲೇ ಏಳೆಂಟು ವರ್ಷದ ಬ್ಲೌಸೆಲ್ಲ ನನ್ನ ಹತ್ರ ಇದೆ, ಈಗಾಗಲೇ ಅದೆಲ್ಲನೂ ತೋರಿಸಿದ್ದೀನಿ. ಯಾವುದು ಕಪ್ಪು ಬರಲ್ಲ, ಶುಗರ್ ಬೀಡ್ಸು ಕಪ್ಪು ಬರಲ್ಲ. ನೋಡಿ ಈಗ ಇದರೊಳಗಡೆ ವರ್ಕ್ ಮಾಡೋದಕ್ಕೆ ನಾನು ಏನು ಆರೆಂಜ್ ಕಲರ್ ದಾರನ ತಗೊಂಡಿದ್ದೀನಿ. ಇಲ್ಲಿಗೆ ನಾನು ಎರಡೂ ಕಡೆಗೆ ಲೋಡ್ ಸ್ಟಿಚ್ಚನ್ನು ಮಾಡ್ತೀನಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ಲೋಡ್ ಸ್ಟಿಚ್ ಆದಮೇಲೆ ನೆಕ್ಸ್ಟ್ ನಾವು ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ಬೋದು ಅಂತ, ಯಾಕೆಂದರೆ ನಿಮಗೆ ಒಂದು ಇಮ್ಯಾಜಿನೇಷನ್ ಬರ್ಬೋದು, ಈಗ ಪೆಟಲ್ಸ್ ಅಂದ ತಕ್ಷಣ ಈ ರೀತಿಯೇ ಮಾಡಬೇಕು ಅಂತ. ಈ ರೀತಿ ಆದಮೇಲೆ ಇನ್ಯಾವ ರೀತಿ ಅದಕ್ಕೆ ಡಿಸೈನ್ಗೆ ಒಂದು ಏನಂತಾರೆ ಡಿಸೈನ್ಗೆ ಒಂದು ಫಿನಿಶಿಂಗ್ ಬರುತ್ತೆ ನೋಡಿ. ಆ ಫಿನಿಶಿಂಗ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ಕೊನೆವರೆಗೂ ನೋಡಿದಾಗ ಅದರ ಲುಕ್ಕು ನಿಮಗೆ ಯಾವ ರೀತಿ ಬರುತ್ತೆ ಅಂತ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ನೋಡಿ. ಆ ಕಡೆಗೆ ಒಂದು ಸತಿ ಹಾಕಿ ಪುಟಾಣಿ ಲಾಕನ್ನು ಹಾಕೊಳ್ಳೋದು, ಪುನಃ ಒಂದು ಲಾಂಗ್ ಚೈನನ್ನು ತಗೊಳ್ಳೋಣ. ಆ ಕಡೆ ಸೈಡ್ ಈ ಕಡೆ ಸೈಡ್ ಎರಡೂ ಸೈಡ್ ನೀವು ಇದನ್ನು ನೀವು ವರ್ಕ್ ಮಾಡ್ಕೋಬೇಕಾಗತ್ತೆ. ಈ ಕಡೆ ಸೈಡ್ ನೋಡಿ, ಇಲ್ಲಿಗೆ ಇಲ್ಲಿ ಲಾಕ್ ಮಾಡ್ಕೊಳ್ಳಿ, ಪುನಃ ಅಲ್ಲೊಂದು ಲಾಕ್ ಮಾಡ್ಕೋಬೇಕು, ಲಾಸ್ಟಲ್ಲಿ ಒಂದು ಲಾಕ್ ಮಾಡ್ಕೊಳ್ಳಿ. ನಾನು ಡಬಲ್ ಮಲ್ಟಿ ಕಲರಲ್ಲಿ ಮಾಡ್ತಾ ಇರೋದ್ರಿಂದ ತುಂಬಾ ಎಲಿಗೆಂಟ್ ಲುಕ್ ಕೊಡುತ್ತೆ. ಕೊನೆಯಲ್ಲಿ ನೀವು ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಡಿಸೈನು ಅಂತಂದರೆ, ಇದನ್ನು ನೀವು ಸುತ್ತ ನಿಮಗೆ ಏನು ನೆಕ್ಲೈನು ನೆಕ್ಲೈನ್ ಏನು ಒಂದು ಲೋಡ್ ಸ್ಟಿಚ್ ಹಾಕೊಳ್ಳಿ, ಒಂದು ಜೊತೆಗೆ ಶುಗರ್ ಬೀಡ್ಸಿಂದನೂ ನೀವು ಗೋಲ್ಡ್ ಚೈನು ಅಥವಾ ಶುಗರ್ ಬೀಡ್ಸಿಂದ ಲೈನನ್ನು ಮಾಡ್ಕೋಬೋದು. ಜೊತೆಗೆ ಮಧ್ಯ ಸ್ಟೋನ್ ಚೈನ್ ಬರುತ್ತೆ, ಆ ಸ್ಟೋನ್ ಚೈನನ್ನು ಆ್ಯಡ್ ಮಾಡ್ಕೊಂಡು ಈ ಪೆಟಲ್ಸ್ನ ಒಂದು ರೈಟ್ ಸೈಡಲ್ಲಿ ಕೊಡ್ಬೋದು. ಇದನ್ನು ಚೆನ್ನಾಗಿ ಕಾಣಿಸುತ್ತೆ. ರೈಟ್ ಸೈಡಲ್ಲಿ ಕೊಟ್ಟು ನೀವು ಸೈಡಲ್ಲೆಲ್ಲ ಒಂದು ಕುಂದನ್ ಬೀಡ್ಸ್ ಇಟ್ಟು ಅದ್ರ ಸುತ್ತ ನೀವು ಶುಗರ್ ಬೀಡ್ಸ್ ಇಟ್ಟು ಅಂದರೆ ಇಷ್ಟು ಡಿಸೈನು ಬ್ರೈಡಲ್ಲೇ ಆಗೋಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಅದನ್ನು ಟ್ರೈ ಮಾಡಿ. ಅದು ನಿಮಗೆ ಇದೆಲ್ಲ ಕಲಿತ ಆದ ಕಲ್ತ ನಂತರ ನಿಮಗೆ ಕ್ರಿಯೇಟಿವಿಟಿ ಓಡ್ತಾ ಇರುತ್ತೆ ಫ್ರೆಂಡ್ಸ್. ಈಗ ನೀವು ಒಂದು ಡ್ರಾಯಿಂಗ್ ಕಲ್ತಿದ್ದೀರಾ ಅಂದರೆ ಒಂದು ಡ್ರಾಯಿಂಗ್ ಹಾಕಿದ್ಮೇಲೆ ಇದಕ್ಕೆ ಯಾವ ಥರ ಡಿಸೈನನ್ನು ನಾವು ಮಾಡ್ಬೋದು ಅನ್ನೋದನ್ನು ನಿಮಗೆ ಚೆನ್ನಾಗಿ ನಿಮಗೆ ಬಂದ್ಬಿಡುತ್ತೆ. ಇದನ್ನು ಈ ರೀತಿ ಮಾಡಿದ್ರೆ ಈ ಲಿಕ್ ಲುಕ್ಕು ಬರುತ್ತೆ ಲಾಸ್ಟಲ್ಲಿ ಅಂತೇಳಿ ನೀವು ಇದನ್ನೆಲ್ಲ ಟ್ರೈ ಮಾಡ್ತಾ ಮಾಡ್ತಾ ಒಂದು ಹೊಸ ಹೊಸ್ದಾಗಿ ಹೊಸ ಹೊಸ್ದಾಗಿ ಏನಾದ್ರೂ ಟ್ರೈ ಮಾಡ್ತಾನೇ ಇರಬೇಕು. ಈಗ ನಾವು ಒಂದು ಏನಾದರೂ ಮಾಡ್ತಾಯಿದ್ದೀವಿ ಅಂದಾಗ ಅದರಲ್ಲಿ ಒಂದು ಹೊಸತನ ಇರಬೇಕಾಗತ್ತೆ. ಈಗೆಲ್ಲ ಮಾಡ್ತಾರೆ ನಾವು ಮಾಡ್ತೀವಿ ಅಂತಲ್ಲ, ಈಗ ನಮ್ಮದು ಒಂದು ಕ್ಯಾರೆಕ್ಟ್ರು ಅಂದರೆ ನಮ್ಮದೇ ಒಂದು ಸ್ಟೈಲ್ ಅಂತ ಇರುತ್ತೆ ನೋಡಿ. ಆ ರೀತಿ ನಾವು ಏನೇ ಆದರೂ ಅಷ್ಟೇ, ನಾವು ಒಂದು ಕೆಲಸನ ಮಾಡ್ತಿದ್ದೀವಿ ಅಂದಾಗ ಅದು ಹೊಸ ಥರ ಹೊಸ ಥರ ಎಲ್ಲಿ ಆದರೂ ಹೊಸತನ ಕೇಳ್ತಾರೆ. ಈಗ ನಾವು ಒಂದು ಡಿಸೈನನ್ನು ಮಾಡಬೇಕು ಅಂತಂದಾಗ ಅದರಲ್ಲೂ ಅಷ್ಟೇ ಈ ರೀತಿ ಈಗ ಇದೇ ಪೆಟಲ್ಸ್ನ ಕೆಲವರು ಬೇರೆ ರೀತಿ ಎಲ್ಲ ಮಾಡ್ತಾರೆ. ಈಗ ನಾನು ಈ ರೀತಿ ಮಾಡಿದ್ದೀನಿ, ಅದರಲ್ಲೇ ಅದನ್ನೇ ಕ್ರಿಯೇಟಿವಿಟಿ ಅನ್ನೋದು. ಇದಕ್ಕೆ ನಾವು ಏನು ಹೇಳ್ತಾರೆ, ಫ್ರೆಂಚ್ ನಾಟನ್ನು ಹಾಕಿ ಲೋಡ್ ಮಾಡ್ಬೋದು, ಇಲ್ಲಾಂದರೆ ಚೈನ್ ಸ್ಟಿಚ್ಚನ್ನೇ ಹಾಕಿ ಇದಕ್ಕೆ ಲೋಡ್ ಮಾಡ್ಬೋದು. ನನಗಂತೂ ಈ ಡಿಸೈನ್ ನಮಗೆ ನನಗೆ ಟ್ರೈ ಮಾಡಿದಾಗ ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಈ ಥರ ಡಿಸೈನನ್ನೇ ಲೋಡ್ ಮಾಡಿದ್ದೀನಿ ಅದಕ್ಕೆ ಫ್ಲವರ್ ಫೆಟ್ ಪೆಟಲ್ಸ್ಗಳಿಗೆ. ಮಲ್ಟಿ ಕಲರ್ ಹಾಕಿದಾಗ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಈಗ ನಾನು ಡಬಲ್ ಕಲರನ್ನು ಯೂಸ್ ಮಾಡ್ಕೊಂಡು ನಾನು ಇದನ್ನು ಮಾಡ್ತಾ ಇರುವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ. ಹೆಣ್ಮಕ್ಳಿಗಂತೂ ಈ ಕೆಲಸ ಹೇಳಿ ಮಾಡಿಸೋದು ಕೆಲಸ. ಆದರೂ ಜಾಸ್ತಿ ಇದನ್ನು ಆರಿ ವರ್ಕನ್ನು ಮಾಡುವಂಥವ್ರು ನೀವೆಲ್ಲ ಕಡೆ ತುಂಬ ಅಬ್ಸರ್ವ್ ಮಾಡಿರ್ಬೋದು. ಕನ್ನಡದಲ್ಲಿ ನಾವು ಮಾಡ್ತಾಯಿದ್ದೀವಿ, ಏನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀವಲ್ಲ, ಅತೀ ಕಡಿಮೆ ಆರಿ ವರ್ಕ್ ಮಾಡುವಂಥವ್ರು, ಅತಿ ಕಡಿಮೆ. ತಮಿಳ್ ಭಾಷೆಯವರು ಇಂಥವ್ರು, ಅದರಲ್ಲೂ ಜೆಂಟ್ಸು ಜಾಸ್ತಿ ಆರಿ ವರ್ಕನ್ನು ಮಾಡುವಂಥದ್ದು. ಆದರೆ ಹೆಣ್ಮಕ್ಳಿಗೆ ಅವ್ರಿಗೆ ಹೊರ್ಗಡೆ ಹೋಗಿ ದುಡಿದ್ರೆ ನಡೆಯುತ್ತೆ, ಯಾವುದೇ ಕೆಲಸ ಮಾಡ್ಬೋದು. ಹೆಣ್ಮಕ್ಳಿಗೆ ಇದು ಹೇಳಿ ಮಾಡಿಸಿದಂಥ ಕೆಲಸ. ಸ್ವಲ್ಪ ಕಲಿಯೋವರೆಗೂ ಸ್ವಲ್ಪ ಕಷ್ಟ ಅನಿಸುತ್ತೆ, ಕಲ್ತಾದ್ಮೇಲೆ ಆರಾಮಾಗಿ ನಾವು ಇದನ್ನು ಮಾಡ್ಕೊಬೋದು. ನೋಡಿ, ಈಗ ಗೋಲ್ಡ್ ಕಾಂಬಿನೇಷನಲ್ಲಿ ನಾನು ಪುನಃ ಸೇಮ್ ಏನು ಮಾಡಿದ್ನೆ ಆ್ಯಸ್ it is ಅದನ್ನೇ ನಾನೀಗ ಡಿಸೈನನ್ನು ಈ ಪೆಟಲ್ಸ್ಗೂ ಮಾಡ್ತಾಯಿದ್ದೀನಿ. ಈ ಎರಡು ಪೆಟಲ್ಸನ್ನು ನಾನು ತೋರಿಸ್ತೀನಿ. ಮಿಕ್ಕಿದ ಪೆಟಲ್ಸನ್ನೆಲ್ಲ ಆದಮೇಲೆ ಯಾವ ರೀತಿ ಲುಕ್ ಬರುತ್ತೆ, ಜೊತೆಗೆ ಫೈನಲ್ ಫಿನಿಶಿಂಗ್ ಯಾವ ರೀತಿ ಬರುತ್ತೆ, ಕೆಳಗಡೆ ಲಾಕನ್ನು ಯಾವ ರೀತಿ ಮಾಡ್ಕೊಳ್ಳೋದು, ಇದಕ್ಕೆ ಕೆಳಗಡೆ ಎಲ್ಲ ಯಾವ ರೀತಿ ಕಾಣಿಸುತ್ತೆ ಅಂತೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ನೋಡಿ, ಯಾಕೆಂದರೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಇಲ್ಲಿವರೆಗೂ ನಾನು ಬೇಸಿಕನ್ನು ಹೇಳ್ಕೊಡ್ತಾ ಇದ್ದೀನಿ, ನಿಮಗೆ ಬೋರ್ ಆಗ್ಬೋದು ಅಂತೇಳಿ ಅದ್ರ ಜೊತೆಗೊಂದು ದೊಡ್ಡ ಬ್ರೈಡಲ್ ಡಿಸೈನ್ಗೆ ಆಗುವಷ್ಟು ದೊಡ್ಡ ಪೆಟಲ್ಸನ್ನೇ ನಿಮಗೆ ಮಾಡಿ ಫ್ಲವರ್ಸ್ ಶೇಪಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಸೇಮ್ ಆ್ಯಸ್ it is ಮೇಲೆ ಲಾಂಗ್ ಚೈನ್ ಎಳ್ಕೊಂಡು ಅಲ್ಲೊಂದು ಲಾಕ್ ಮಾಡ್ಕೊಳ್ಳೋದು, ಪುನಃ ಅಲ್ಲಿಂದ ಕೆಳಗಡೆ ತಂದು ಇಲ್ಲೊಂದು ಲಾಕ್ ಮಾಡ್ಕೊಳ್ಳೋದು. ಇದೇ ರೀತಿ ಒಂದು ಸತಿ ರೈಟ್ ಸೈಡು ಒಂದು ಸತಿ ಲೆಫ್ಟ್ ಸೈಡು ಮಾಡ್ಕೊಂಡ್ರೆ ತುಂಬಾ ಎಲಿಗೆಂಟಾಗಿ ಬರುತ್ತೆ, ಜೊತೆಗೆ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ನೀವು ಇದನ್ನೇ ಸ್ವಲ್ಪ ಚಿಕ್ಕ ಸೈಜ್ ಮಾಡ್ಕೊಂಡು ನೆಕ್ ಸುತ್ತ ಕೊಟ್ರೂ ಆಗುತ್ತೆ. ನಿಮಗೆ ಕ್ರಿಯೇಟಿವಿಟಿ ಏನೇ ಡಿಸೈನ್ ಮಾಡಿ ಅದರಲ್ಲಿ ಟ್ರೆಂಡ್ ಅನ್ನೋದು ತುಂಬಾ ಈಗ ಆರಿ ವರ್ಕ್ ಅನ್ನೋದು ತುಂಬಾ ಟ್ರೆಂಡಲ್ಲಿದೆ. ಅದನ್ನು ಯೂಸ್ ಮಾಡ್ಕೊಂಡು ನಿಮ್ಮ ಬಿಸ್ನೆಸ್ಸನ್ನು ಗ್ರೋತ್ ಮಾಡ್ಕೊಳ್ಳೋದಕ್ಕೆ. ಯಾಕೆ ನಾವು ಒಂದೇ ಮಾಡ್ತಾಯಿದ್ರೆ ಈಗ ಕೆಲವರು ಯೋಚನೆ ಮಾಡ್ತಾರೆ, ಈಗ ನಾವು ವರ್ಕೇ ಒಂದು ಕಡೆ ಮಾಡಿಸಿ ಪುನಃ ಅದನ್ನು ಸ್ಟಿಚ್ಗೆ ಒಂದು ಕಡೆ ಕೊಡಬೇಕು ಅಂದಾಗ ಅವ್ರಿಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಸಿಟಿ ಮೊರೆ ಹೋಗೋದೇ ಈ ಒಂದು ಕಾರಣದಿಂದ ಅಂತಲೇ ಹೇಳ್ಬೋದು.
ಈಗ ನಾವು ಒಂದೇ ಕಡೆ ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ರೇಟಲ್ಲಿ ಸಿಕ್ಕಿ, ಜೊತೆಗೆ ಅದರಲ್ಲಿ ಫಿನಿಶಿಂಗು ನೀಟಾಗಿ ಬರುತ್ತೆ, ಮತ್ತು ನಮಗೆ ಇನ್ ಟೈಮಲ್ಲಿ ಸಿಗತ್ತೆ ಅಂತ ಆದರೆ ಯಾರೂ ಇಲ್ಲಿ ಹತ್ರದಲ್ಲೇ ಮಾಡಿಸ್ದೆ ದೂರ ಹೋಗಲ್ಲ ಫ್ರೆಂಡ್ಸ್. ಯಾಕೆಂದರೆ ಒಂದು ಸಿಟಿಗೆ ಹೋಗಿ ಬರಬೇಕು ಅಂದರೆ ಅವ್ರಿಗೂ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ಜೊತೆಗೆ ಇವೆಲ್ಲ ಮಾಡಿಸುವಂಥದ್ದು ಜಾಸ್ತಿ ಮದುವೆ ಹುಡುಗಿಯರಿಗೆ, ಜೊತೆಗೆ ಮದುವೆ ಸೀಸನ್ನು, ಗೃಹ ಪ್ರವೇಶಗಳಿರುತ್ತೆ ನೋಡಿ, ಅಂಥವರು ಜಾಸ್ತಿ ಈ ಇಷ್ಟೊಂದೆಲ್ಲ ಕಾಸ್ಟ್ಲಿಯಾಗಿ ಆರಿ ವರ್ಕನ್ನು ಮಾಡಿಸುವಂಥದ್ದು. ಅಂಥವ್ರಿಗೆ ಎಲ್ಲ ತುಂಬಾ ಕೆಲಸನೇ ಇರುತ್ತೆ. ಅಂಥ ಟೈಮಲ್ಲಿ ಹೊರಗಡೆ ಹೋಗಿ ಮಾಡೋದಕ್ಕಿಂತ ಅವ್ರಿಗೆ ಎಲ್ಲ ನಾವು ಇರುವಲ್ಲೇ ಸಿಗುತ್ತೆ ಅಂದಾಗ ಖಂಡಿತವಾಗ್ಲೂ ಎಲ್ಲ ಕೆಲಸ ಒಂದೇ ಕಡೆ ಆಗುತ್ತೆ, ಒಂದೇ ಸೂರಿನಡಿ ಆಗುತ್ತೆ. ಮತ್ತು ನಮಗೆ ಫೇವರಾಗಿ ಇದ್ರ ಬೆಲೆ ಇದೆ ಅಂತ ಗೊತ್ತಾದಾಗ ಖಂಡಿತವಾಗ್ಲೂ ಕಸ್ಟಮರು ಎಲ್ಲೂ ಹೋಗಲ್ಲ. ಅದರಲ್ಲೂ ನಿಮ್ಮ ಫಿನಿಶಿಂಗ್ ನೀಟಾಗಿ ಕೊಟ್ರಿ ಅಂತಂದ್ರಂತೂ ಅವ್ರ ಜೊತೆಗೆ ಇನ್ನೊಂದಷ್ಟು ಜನ ನಿಮಗೆ ಕಸ್ಟಮರ್ ಜಾಸ್ತಿ ಆಗ್ತಾರೆ. ನೋಡಿ, ಇಷ್ಟಕ್ಕೆ ನಾನು ಫುಲ್ಲು ಯಾವ ರೀತಿ ಬಂತು ಅಂತ ಈ ರೀತಿ ಬರುತ್ತೆ. ಯಾಕೆ ಅಂದರೆ ಟೈಮ್ ಅಭಾವ, ಯಾಕೆ ಜಾಸ್ತಿ ನಾನು ಫುಲ್ಲು ಫೆ ಪೆಟಲ್ಸ್ ಎಲ್ಲ ತೋರ್ಸೋಕೆ ಹೋಗಿದ್ರೆ ನಮಗೆ ಲೆಂತಿ ಆಗುತ್ತೆ ವೀಡಿಯೋ, ನಿಮಗೂ ನೋಡೋದಕ್ಕೆ ಬೋರ್ ಆಗುತ್ತೆ. ನೋಡಿ, ಇಲ್ಲಿ ಚೈನ್ ಸ್ಟಿಚ್ ಹಾಕ್ತಿದ್ದೀನಿ ನೋಡಿ. ಇದ್ರ ವಿಶೇಷ, ಚೈನ್ ಸ್ಟಿಚ್ಚನ್ನು ಹಾಕ್ದೇ ಇರುವಾಗ ಯಾವ ರೀತಿ ಪೆಟಲ್ಸ್ ಕಾಣ್ತಾ ಇತ್ತು, ಚೈನ್ ಸ್ಟಿಚ್ ಆದಮೇಲೆ ಯಾವ ರೀತಿ ಅಂತ ನೀವೇ ನೋಡ್ಬೋದು. ಇಲ್ಲಿ ನೋಡಿ, ಇದಕ್ಕೆ ನಾನು ಫ್ರೆಂಚ್ ನಾಟನ್ನು ಹಾಕ್ತಾಯಿದ್ದೀನಿ ಮಧ್ಯಕ್ಕೆ. ಇಲ್ಲ ಅಂದರೆ ನೀವು ಅದಕ್ಕೊಂದು ಸ್ಟೋನನ್ನು, ದಪ್ಪ ಸ್ಟೋನನ್ನು ಹಾಕಿದ್ರೂ ನಡೆಯುತ್ತೆ. ಕೆಳಗಡೆ ತೋರಿಸಿದ್ನಲ್ಲ, ಆ ರೀತಿ ಚುಚ್ಕೊಂಡು ತಗೊಬೇಕು. ಇದು ಎಷ್ಟು ಹಿಡ್ಸುತ್ತೆ ಫ್ರೆಂಚ್ not ಅಷ್ಟನ್ನು ಇದಕ್ಕೆ ಹಾಕಿ ಒಳ್ಳೆ ಎಲಿಗೆಂಟ್ ಲುಕ್ಕನ್ನೇ ಕೊಡುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇದನ್ನು ಮಾಡ್ಬೋದು, ಏನು ಅಂಥ ಕಷ್ಟ ಇರಲ್ಲ, ಇದು ತುಂಬಾ ಸುಲಭ ಆಗಿದೆ. ಅದಕ್ಕೆ ನಾವು ಸ್ಟೆಪ್ ವೈಸೇ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಆಗಿರೋದ್ರಿಂದ ಜಾಸ್ತಿ ಕಷ್ಟವಾದ ಡಿಸೈನ್ ಏನೋ ನಿಮಗೆ ತೋರಿಸಿಲ್ಲ. ಇದನ್ನು ಬ್ರೈಡಲ್ ಮಾಡ್ಬೋದು ಅಂತ ನೋಡಿ. ಈಗ ಕೆಳಗಡೆ ಈ ರೀತಿ ಲಾಕ್ ಮಾಡ್ಕೊಂಡು ಕೆಳಗಡೆ ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಲಾಕ್ ಮಾಡ್ತಾಯಿದ್ದೀನಿ ಫ್ರೆಂಚ್ ನಾಟನ್ನು ಈ ರೀತಿ ನಾ ಲಾಕ್ ಮಾಡ್ಕೊಳ್ಳೋಣ.